ಕಲರ್ ರೋಸ್ ಪಿಂಕ್ ಅಂದರೆ ಇದೆ ಅಲ್ಲ, ಅವರು ತೆಕ್ಕೊಟ್ಟದ್ದು ಈ ಗಿಡ. ಇದರಲ್ಲಿ ನೋಡಿ ಡಬಲ್ ಕಲರ್ ಮೊಗ್ಗುಂಟು. ಅಯ್ಯೋ ಚಕ್ರವೇ ಅಲ್ಲ. ಆಸ್ಪತ್ರೆಗೆ ಹೋದದ್ದಂತಿಲ್ಲ, ಇದೇ ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಿರೋದು ನಾನು ಹಾಸ್ಪಿಟಲಿಗೆ. ಅದು ಸಹ ಕತ್ತಿದಾಗಿದ್ದಕ್ಕೆ ಅಂದರೆ ಕೂಡಿದೆ ಆಯಿತಾ, ಇದಕ್ಕೆ ಹೊಸ ಚರ್ಮ ಕೂಡ ಬಂದಿದೆ. ಆದರೆ Pain ಸ್ಟಾರ್ಟಿಂಗ್ ಅಭ್ಯಾಸ ಆಗಿದೆ ಅಲ್ಲ ಇವಳಿಗೆ. ಹಾಂ ಬಾ ಇಲ್ಲಿ ಬಾ ಗುಂದಮ್ಮ ಶುಬ್ಬಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಲ್ಲರಿಗೂ ಕೂಡ thank you so much. ನಿಮ್ಮ ಬ್ಲೆಸ್ಸಿಂಗ್ಸ್ಗೆ ಮತ್ತು ನಿಮ್ಮ ಪ್ರೀತಿಗೆ ಎಲ್ಲಕ್ಕೂ ಕೂಡ thank you. ಏನಂದರೆ ಕೆಲವರು ಹೇಳ್ತಾರೆ ಕಮೆಂಟಿಗೆ ರಿಪ್ಲೈ ಹಾಕೋದಿಲ್ಲ ಅಂತ. ಅಂದರೆ ನಿಮಗೆ ನನ್ನನ್ನು ರಿಯಲಾಗಿ ಜೆನ್ಯೂನಾಗಿ ಅಬ್ಸರ್ವ್ ಮಾಡೋರಿಗೆ ಗೊತ್ತಿರ್ತದೆ, ನಾನು ಬೆಳಗಿಂದ ಬೆಳಿಗ್ಗೆ ಆರು ಗಂಟೆಗೆ ವರ್ಕ್ ಸ್ಟಾರ್ಟ್ ಆದರೆ ಈವ್ನಿಂಗ್ ತನಕ, ರಾತ್ರಿ ಏಳು ಗಂಟೆ ತನಕ ಸಹ ವರ್ಕ್ ಇದ್ದೇ ಇರ್ತದೆ. ನನ್ನ ಫೋನು ಸ್ವಲ್ಪ ಅಂದರೆ ನನ್ನ ನನಗೆ ರೆಸ್ಟ್ ಟೈಮ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇರುವಾಗ ಒಂಚೂರು ನೋಡ್ತೇನೆ, ಬಿಟ್ಟರೆ ಕಮೆಂಟ್ಸ್ಗೆ ಓಪನ್ ಮಾಡಿ ರಿಪ್ಲೈ ಹಾಕುವಷ್ಟು ನನಗೆ ಟೈಮ್ ಇರೋದಿಲ್ಲ. ಹಾಗಂತ ನಾನು ನಿಮ್ಮ ಕಮೆಂಟನ್ನು ನೆಗ್ಲೆಕ್ಟ್ ಮಾಡ್ತೇನೆ ಅಂತಲ್ಲ, ನನ್ನ ಹಸ್ಬೆಂಡ್ ನೋಡ್ತಾರೆ, ಅವರೆಲ್ಲಕ್ಕೂ ಸಹ ಲೈಕ್ ಮಾಡ್ತಾರೆ. ಸೊ ನಿಮಗೆಲ್ಲರಿಗೂ ಕೂಡ thank you. ಹಾಗಾಗಿ ಇವಾಗಲೇ ನನ್ನ ವ್ಲಾಗಿನ ಸ್ಟಾರ್ಟಿಂಗಲ್ಲೇ ನಿಮಗೆಲ್ಲರಿಗೂ ಕೂಡ thank you ಅಂತ ಹೇಳುವ ಅಂತ ಅಂದ್ಕೊಂಡೆ. ನನ್ನ ಬರ್ತಡೇಗೆ ಮುಂಚೆ ಎಲ್ಲ ನಾನು ಯೋಚನೆ ಮಾಡ್ತಿದ್ದೆ, ಅವ್ರು ವಿಶ್ ಮಾಡಲಿಲ್ಲ, ಇವ್ರು ವಿಶ್ ಮಾಡಲಿಲ್ಲ ನನಗೆ ಅಂತ ಯೋಚನೆ ಮಾಡ್ತಿದ್ದೆ. ಇವಾಗ ಅದೆಲ್ಲ ಯೋಚನೆ ಮಾಡಬೇಕು ಅಂತಲೇ ಇಲ್ಲ. ಗುರುತಿಲ್ಲದವರು, ನನಗೆ ಪರಿಚಯ ಇಲ್ಲದವರು ಎಲ್ಲರೂ ಸಹ ಇವಾಗ ಅಲ್ಲಿ ಕಮೆಂಟಲ್ಲಿ ನೋಡುವಾಗ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದರೆ, ನಾನು ಸಾಧ್ಯ ಆದಷ್ಟಕ್ಕೆ ಎಲ್ಲರಿಗೆ ಸಹ ರಿಪ್ಲೈ ಹಾಕಿದ್ದೇನೆ. ಆದರೂ ಸಹ ನಿಮಗೆಲ್ಲರಿಗೂ ಕೂಡ thank you, thank you so much. ನೋಡಿ ಆಗ್ತಾ ಉಂಟು. ಇದು ಮುಂಚೆ ನಮ್ಮ ಮನೆಯಲ್ಲಿ ಇತ್ತು ಗಿಡ, ಸತ್ತೋಗಿ ಆದಮೇಲೆ ಅಶ್ವಿನಿ ಅಕ್ಕ ತಂದು ಕೊಟ್ಟದ್ದು. ಆಮೇಲಿಂದ ಈಗ ಮತ್ತೆ ಆಗ್ತಾ ಉಂಟು. ಇದು ನಾನು ಮತ್ತು ಗಣಿ ಜಾತ್ರೆಯಿಂದ ತಗೊಂಡ ಗಿಡ ಆಗ್ತಾ ಉಂಟು ನೋಡಿ. ಪೇಟೆ ಗುಲಾಬಿ, ಪಿಂಕ್ ಕಲರ್, ರೋಸ್ ಪಿಂಕ್ ಅಂದರೆ ಇದೆ ಅಲ್ಲ. ಆ್ಯಂಡ್ ಇದು ಬರ್ತ್ಡೇಗೆ ಅವ್ರು ತೆಕ್ಕೊಟ್ಟದ್ದು. ನನಗೆ ಇದು ಸಹ ಒಂದು ಗಿಫ್ಟ್ ಅಂತಲೇ ಅಂದ್ಕೊಳ್ಬೋದಲ್ವ. ಇದೆರಡು ಗಿಡ ಸಹ ಅವರೇ ತೆಗೆದದ್ದು. ಇದು ಯೆಲ್ಲೋ ಕಲರು, ಇನ್ನು ಅರಳು, ಇನ್ನೂ ನೆಕ್ಸ್ಟ್ ಹೂ ಯಾವ ಕಲರ್ ಆಗ್ತಂತ ಗೊತ್ತಿಲ್ಲ, ನೋಡುವ. ಮತ್ತು ಇದು ನನಗೆ ಇಷ್ಟ ಆಯಿತು ಅಂತ ಹೇಳಿ ಗಣಿಯವರು ತೆಕ್ಕೊಟ್ಟದ್ದು ಈ ಗಿಡ. ಇದರಲ್ಲಿ ನೋಡಿ ಡಬಲ್ ಕಲರ್ ಮೊಗ್ಗುಂಟು. ಹಾಗೆ ನಾವು ಸಹ ಪೇಟೆಯಿಂದಲೇ ತಗೊಂಡು ಬಂದು ಗಿಡ ಮಾಡೋದು. ಮತ್ತು ಇನ್ನು ನಮ್ಮಲ್ಲಿ ಬಂದು ಯಾರು ಸಹ ಕೇಳಬೇಡಿ. ಕೆಲವರೆಲ್ಲ ಇರ್ತಾರೆ ಬಂದು ಗಿಡ ಕೇಳೋದು, ಆಗಲಿಕ್ಕೆ ನಾಲ್ಕು ಹೂ ಸಹ ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆ ಬಂದು ಗಿಡ ಕೇಳ್ತಾರೆ. ಬೆಳಿಗ್ಗೆದು ಇವ್ರದ್ದೆಲ್ಲ ವರ್ಕ್ ಆಯಿತು ದನಗಳದ್ದು. ಇನ್ನು ಕುಡಿಲಿಕ್ಕೆ ಸಹ ಕೊಟ್ಟಾಯಿತು. ಇವರನ್ನು ಹೊರಗೆ ಬಿಡಬೇಕು. ಇವಳನ್ನೊಂದು ಬಿಡಲಿಕ್ಕಿಲ್ಲ, ಇವಳಿಗೆ ಇನ್ನೊಂದು ಮೂರ್ನಾಲ್ಕು ತಿಂಗಳಾಗಬೇಕು ಆಮೇಲೆ ಅಮ್ಮನೊಟ್ಟಿಗೆ ಹೊರಗೆ ಹೋಗ್ಲಿಕ್ಕೆ. ಆಮೇಲೆ ಬಂದು ತಿಂಡಿ ಮಾಡಬೇಕಷ್ಟೇ. ನಾನು ಇವ್ರದ್ದೊಂದು ಕೆಲಸ ಆಗಲಿ ಅಂತ ಯಾವಾಗಲೂ ವೆಯ್ಟ್ ಮಾಡೋದು, ಇಲ್ಲಾಂದರೆ ಅವ್ರದ್ದು ಕೆಲಸ ಆಗಲಿಲ್ಲ, ನನಗೆ ತಿಂಡಿ ಆಗಲಿಲ್ಲ ಹಾಗೆ ಇರಬಾರ್ದು. ಅವ್ರದ್ದೊಂದು ಕಂಪ್ಲೀಟ್ ಆದರೆ ಮತ್ತೆ ಬಂದು ತಿಂಡಿ ಮಾಡೋದು, ಮತ್ತೆ ಬೇರೆ ವರ್ಕಿಗೆ ಹೋಗೋದು. ಹಾಗೆ ನಿನ್ನೆ ನಮ್ಮದು ಅಡಿಕೆದು ಕೊಯ್ಲಾಯಿತು, ಎರಡನೇದು ಕೊಯ್ಲು. ಅದು ಕೊಯ್ದು ಹಾಕಿ ಹೋಗಿದ್ದಾರೆ, ಹೆಕ್ಲಿಕ್ಕೆ ಇವತ್ತು ಬರ್ಬೋದು. ಹಾಗೆ <laughs> ಎಂತ ಮಾಡಿ ಸ್ಟ್ರೈಟು ನಿಂತಿದ್ದಾಳೆ ನೋಡಿ. ಜೂಲಿ ನೋಡಿ ಅಲ್ಲಿದ್ದಾಳೆ, ಜುಯಮ್ಮ ತೆಂಕಿ ಕೊರೆ ಇಬ್ಬರು ಇಲ್ಲಿ ಕೂತಿದ್ದಾರೆ. ಅಪ್ಪ ಅಂಗಳೆಲ್ಲ ಗುಡಿಸಿಟ್ಟಿದ್ದಾರೆ ಇವತ್ತಿದ್ದು ಅಡಿಕೆ ತಂದು ಇಲ್ಲಿ ಹಾಕಲಿಕ್ಕೆ. ಜುಯು ಜೂ ಹಾಯ್ ಹಾಯ್. ಅಲ್ಲ, ಇವನಿಗೆ ಇನ್ನೂ ಕೂಡ ಎಚ್ಚರ ಆಗಲಿಲ್ಲ. ಇಲ್ಲಿ ನೋಡಿ ಎಂಥ ನಿದ್ದೆ ರಿಂಕಿಗೆ. ರಿಂಕಿ ಗುರು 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 ಮಾಡ್ತಿದ್ದಾನೆ. ಹಾಯ್ ಸುಬನ. ಅಯ್ಯೋ ಚಕ್ರ ಇವನೇ ಅಲ್ಲ, ಇವನಿಗೆ ಸಹ ಮೊನ್ನೆ ಎಂಥದೋ ಗಾಯ ಆಗಿತ್ತು, ಈಗ ಅದರ ಮೇಲೆ ರೋಮ ಬರ್ತಾ ಉಂಟು. ಹಾಕ್ಲಿಕ್ಕೆ ಬಂದಿದ್ದಾರೆ. ಸೊ ಅವರಿಗೆ ಹತ್ತು ಗಂಟೆದು ತಿಂಡಿ ಎಲ್ಲ ಮಾಡಿಟ್ಟು ನಾನು ಬಜಾವ್ ತಗೊಂಡು ಹೋಗಲಿಕ್ಕೆ ಬಂದೆ. ನಿನ್ನೆ ಒಂದು ಕಡೆ ಮಾಡಿದ್ದೆ, ಹಾಗೆ ಅಲ್ಲೊಂದು ಸ್ವಲ್ಪ ಬಜಾವ್ ಉಂಟು, ಹಾಗೆ ಕೊಂಡೋಗುವ ಅಂತ ಗೋಣಿಯಲ್ಲಿ ತುಂಬಿಸಿ ತಗೊಂಡು ಹೋಗೋದು. ಆಮೇಲೆ ಒಂದು ಸ್ವಲ್ಪ ಸಾಂಬಾರಿಗೆ ಪ್ರಿಪೇರ್ ಮಾಡಿಟ್ಟು ಇವತ್ತು ಹಾಸ್ಪಿಟಲಿಗೆ ಹೋಗಬೇಕು ನಾನು. ಅದೇನು ಗೊತ್ತುಂಟ, ಇದು Pain ಉಂಟಲ್ಲ, ಕೈ ನೋವು, ಅದು ಜಾಸ್ತಿ ಆಗಿದೆ. ಅಂದರೆ ಗಾಯ ಎಲ್ಲ ಕೂಡಿದೆ, ಆದರೆ ನೋವು ಹೇಗೆ ಅಂದರೆ ಉಂಟಲ್ಲ, ಎಂಥ ವರ್ಕ್ ಮಾಡೋದು ಬೇಡ, ಅಷ್ಟು ನೋವಾಗ್ತದೆ. ಇಡೀ ಅಂಗೈ ಉಂಟಲ್ಲ ಸ್ಕ್ವೀಸ್ ಮಾಡಿದಷ್ಟು ನೋವಾಗ್ತದೆ. ಹಾಗೆ ಎಂತಾದರೂ ಪ್ರಾಬ್ಲಮ್ ಉಂಟಾ ಅಂತ ಒಂದು ತೋರಿಸಲಿಕ್ಕೆ ಹೋಗಲಿಕ್ಕಿತ್ತು. ನಾನುಂಟಲ್ಲ ಲೈಫಲ್ಲಿ ನನಗೆ ಸುಮಾರು ಸಲ ಕತ್ತಿ ತಾಗಿದೆ, ಈ ಬೆರಳು ಪೂರ್ತಿ ಡ್ಯಾಮೇಜ್ ಆಗಿದೆ. ಆದರೆ ಸಹ ಒಮ್ಮೆ ಸಹ ಕತ್ತಿ ತಾಗಿದ್ದಕ್ಕೆ ಆಸ್ಪತ್ರೆಗೆ ಹೋದದ್ದಂತಿಲ್ಲ. ಇದೇ ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಿರೋದು ನಾನು ಹಾಸ್ಪಿಟಲಿಗೆ, ಅದು ಸಹ ಕತ್ತಿ ತಾಗಿದ್ದಕ್ಕೆ. ಅಂದರೆ ನಾನು ಒನ್ ಒನ್ ವೀಕ್ ಆಯ್ತು ಇದು ತಾಗಿ. ಒನ್ ವೀಕಲ್ಲಿ ಆ್ಯಕ್ಚುಲಿ ಕಡಿಮೆ ಆಗಬೇಕಿತ್ತು, ನನ್ನದು ಇಮ್ಯುನಿಟಿ ಪವರ್ ಹಾಗೆ ಇತ್ತು. ಆ್ಯಕ್ಚುಲಿ ನನಗೆ ಕತ್ತಿ ತಾಗಿದಾಗ ಹಾಸ್ಪಿಟಲಿಗೆ ಹೋಗಿ ಅಭ್ಯಾಸವೇ ಇಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಯಾಕಂದರೆ ಇದು ಏನೋ ಕನೆಕ್ಷನ್ ಉಂಟು ಅಂತ ಅನಿಸ್ತದೆ. ಅಂದರೆ ಈ ಒಂದು ಕನೆಕ್ಷನ್ ಇಡೀ ಬೆರಳು ತುದಿ ತನಕ ನೋವು ಸ್ಟಾರ್ಟ್ ಆಗ್ತದೆ ನನಗೆ. ಸಂಜೆ ಆಗುವಾಗ, ಸ್ಕೂಟಿಯಲ್ಲಿ ಹೋಗುವಾಗ, ಹ್ಯಾಂಡಲ್ ಹಿಡಿಯುವಾಗ. ಹಾಗೆ ನಿನ್ನೆ ಹತ್ತು ಹತ್ತು ಸಾಕಾಗಿದೆ ನನಗೆ, ಅಷ್ಟು Pain ಇದು. ಇಲ್ಲಿ ಇಲ್ಲಾಂದರೆ ಕತ್ತಿ ತಾಗಿದ್ದು ನನಗೆ Pain ಆಗ್ತಂತಲೇ ಇರಲಿಲ್ಲ. ಎಂತ ಆಗಿದೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ತೋರಿಸಿ ಟ್ಯಾಬ್ಲೆಟ್ ಕೊಡ್ತಾರಾ, ಇಂಜೆಕ್ಷನ್ ಕೊಡ್ತಾರಾ ಎಂತ ಅಂತ ನೋಡಬೇಕಷ್ಟೇ. ಹಾಗೆ ಹೋಗುವ ಅಂತಿದ್ದೇನೆ. ನನಗೆ ಒಂಥರ ಅನಿಸೋದು ಕತ್ತಿ ತಾಗಿದ್ದಕ್ಕೆ ನಾನು ಹಾಸ್ಪಿಟಲಿಗೆ ಹೋಗ್ತಿದ್ದೇನಾ ಅಂತೇಳಿ. ಆದರೂ ಸಹ ಇವರು ಸಹ ನಿನ್ನೆಯಿಂದ ಹೇಳ್ತಿದ್ದಾರೆ, ಒಮ್ಮೆ ಹೋಗಿ ತೋರಿಸು, ಎಂತಾದರೂ ಆಗ್ತದಾ, ಎಂತಾದರೂ ಕಡಿಮೆ ಆಗ್ತದಾ, ಹೋಗಿ ನೋಡು ಅಂತ. ಅವರಿಗೆ ಸಹ ಅಲ್ಲಿ ಟೆನ್ಷನ್ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಇವತ್ತು ಹೋಗಲೇಬೇಕು. ಹಾಗೆ ವರ್ಕ್ ಮುಗಿಸಿ ಹೋಗಬೇಕು. ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ರೆಸ್ಟ್ ಸಿಗ್ತಾ ಇಲ್ಲ ಈ ಕೈಗೆ. ಹಾಲು ಕರೀಲಿ ಅಂದರೆ ಬಲ ಕೈಲಿ ಕರೆದು ಬಚ್ಚಿದಾಗ ಎಡ ಕೈಲಿ ಕರೀಲೇಬೇಕು. ಹಾಗೆ ಈ ಎರಡು ಬೆರಳು ಯೂಸ್ ಆಗೋದ್ರಿಂದ ಇಲ್ಲಿ ಮೂಮೆಂಟ್ ಆಗ್ತಾ ಇರ್ತದೆ. ಮೂಮೆಂಟ್ ಆಗೋದ್ರಿಂದ ಅದು ಜಾಯಿಂಟ್ ಆಗ್ತಾ ಇಲ್ಲ. ಆದರೆ ಮೇಲಿಂದ ಚರ್ಮ ಕೂಡಿದೆ. ಸೊ ಡಾಕ್ಟ್ರ್ ಎಂತ ಹೇಳ್ತಾರೆ ನೋಡಬೇಕು. ಹಾಗೆ ಒಂದು ಗೋಣಿ ಬಜಾವು ಆಯಿತು. ಇದನ್ನು ಮನೆಗೆ ಕೊಂಡೋಗಿ ಹಾಕಬೇಕು. ಅಡಿಕೆ ನೋಡಿ ಹೀಗೆ ರಾಶಿ ಹಾಕೋದು, ಮತ್ತು ಸಪ್ರೇಟ್ ಆದಂಥ ಅಡಿಕೆಯನ್ನು ಇದರ ಮಧ್ಯೆ ಹಾಕೋದು. ಆಮೇಲೆ ಇದನ್ನೆಲ್ಲ ಸಪ್ರೇಟ್ ಮಾಡೋದು. ಮನೇಲಿ ವರ್ಕೆಲ್ಲ ಮುಗಿಸಿ ಈಗ ಕ್ಲಿನಿಕ್ಕಿಗೆ ಬಂದೆ. ಎಂತ ಹೇಳ್ತಾರೆ ಅಂತ ನೋಡುವ. ಇದು ಗಾಯ ಅವರಿಗೊಂದು ತೋರಿಸ್ಬೇಕು. ಪ್ಲಾಸ್ಟರ್ ಹಾಕ್ಕೊಂಡು ಬಂದೆ. ಅದು ಹ್ಯಾಂಡಲ್ ಹಿಡಲಿಕ್ಕೆ ಆಗೋದಿಲ್ಲಲ್ಲ ಸ್ಕೂಟಿದು, ಅದಕ್ಕೆ ಹಾಸ್ಪಿಟಲಿಗೆ ಹೋಗಿ ಕ್ಲಿನಿಕ್ಕಿಗೆ ಬಂದೆ. ಹಾಸ್ಪಿಟಲಲ್ಲ, ಅಂದರೆ ನನಗೆ ಸ್ಕಿನ್ನಿದು ಪ್ರಾಬ್ಲಮ್ ಇದ್ದಾಗ ಇಲ್ಲೇ ಬಂದದ್ದು, ಹಾಗೆ ಕಡಿಮೆ ಆಗಿತ್ತು. ಹಾಗೆ ನನಗೆ ಜ್ವರ ಬಂದರೆ ಅಂತ ಸಹ ಇಲ್ಲಿಗೆ ಬರೋದು. ಏನಂದರೆ ಅವರು ಹೇಳಿದರು ಇನ್ಫೆಕ್ಷನ್ ಆಗಿದರೆ ಸ್ವೆಲ್ಲಿಂಗ್ ಆಗಬೇಕಿತ್ತಂತೆ. ಸ್ವೆಲ್ಲಿಂಗ್ ಎಂತ ಸಹ ಇಲ್ಲ ನನಗೆ. ಸೊ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಮತ್ತು ನೀರು ಒಂದು ಸ್ವಲ್ಪ ಜಾಸ್ತಿ ಕುಡಿಲಿಕ್ಕೆ ಹೇಳಿದ್ದಾರೆ. ಹಾಗೆ ಕಡಿಮೆ ಆಗ್ಬೋದು ನೋಡುವ. ಕ್ಲಿನಿಕ್ಕಿಂದ ಬಂದು ಅಡುಗೆಲ್ಲ ಮಾಡಿದೆ, ಟೊಮೆಟೊ ಸಾರು ಮತ್ತು ಕ್ಯಾಬೇಜ್ ಪಲ್ಯ. ವರ್ಕರ್ಸ್ ಇನ್ನೂ ಬರಬೇಕಷ್ಟೇ, ಅವರು ಅಡಿಕೆ ಹೆಕ್ತಾ ಇದ್ದಾರೆ, ಅಪ್ಪ ಸಹ ಇದ್ದಾರೆ ಅವರೊಟ್ಟಿಗೆ. ನಾನು ಮುಂಚೆ ಊಟ ಮಾಡ್ಕೊಳ್ತೇನೆ, ಯಾಕಂದರೆ ಅವ್ರದ್ದು ಊಟ ಆಗಿ ನಾಯಿಗಳಿಗೆಲ್ಲ ಊಟ ಹಾಕುವಷ್ಟರಲ್ಲಿ ತುಂಬ ಲೇಟ್ ಆಗ್ತದೆ. ಆಮೇಲೆ ಹಸಿವು ನಿಲ್ತದೆ ಸಮ್ಟೈಮ್ಸ್, ಮತ್ತು ನನಗೆ ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ಉಂಟಲ್ಲ, ಹಾಗೆ ಬೇಗ ಊಟ ಮಾಡ್ತಿದ್ದೇನೆ ನಾನು. ತನಕ ಇಷ್ಟ ಆಯಿತು ಅಡಿಕೆ ತೋಟದಿಂದ ತಂದು ಹಾಕಿ ಹಾಕಿ. ಇನ್ನೂ ಸಹ ಉಂಟು, ಸಂಜೆ ತನಕ ಇರ್ಬೋದು ಇದು ವರ್ಕ್. ಇದು ಗಾಯ ನೋಡಿ ಕೂಡಿದೆ ಆಯಿತಾ, ಅದಕ್ಕೆ ಹೊಸ ಚರ್ಮ ಕೂಡ ಬಂದಿದೆ. ಆದರೆ Pain ಸ್ಟಾರ್ಟಿಂಗಲ್ಲಿ ಇಲ್ಲದ Pain ಇವಾಗ ಉಂಟು ಅಂತ, ಹೇಗೆ ಯಾಕೆ ಅಂತ ಗೊತ್ತಾಗೋದಿಲ್ಲ. ಬಟ್ ಏನಂದರೆ ಮೂಮೆಂಟ್ ಆಗೋದಕ್ಕೆ ಆಗೋದಕ್ಕೆ ಹೀಗೆ ಆಗ್ತದ ಅಂತ ಗೊತ್ತಿಲ್ಲ. ಅಂತೂ Pain. ಅದಕ್ಕೆ ಇವತ್ತು ಹಾಸ್ಪಿಟಲಿಗೆ ಹೋಗಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಬಂದದ್ದು. ಕೂಡಿದೆ ನೋಡಿದರೆ ಇಲ್ಲಿ ಗಾಯವೇ ಇಲ್ಲ ಅಂತ ಹೇಳ್ಬೋದು, ಆದರೆ Pain ಉಂಟಲ್ಲ ಭಯಂಕರ ಮಾರ್ರೆ. ನಂದು ಚಹಾ ಕುಡ್ದಾಯಿತು. ಓ ಮೈ ಗಾಡ್, ಒಂದು ಮರ ಬಿದ್ದಿದೆ. ಆಗ ನೋಡುವಾಗ ಎನಿಸಿದ್ದೆ, ಓ ಇದು ಸತ್ತೋಯ್ತಲ್ಲ ಅಂತದ್ದು ಬಿದ್ದಿದೆ ಸಹ.
ಕುಂಬಾಗಿ ಬಿದ್ದದ್ದು. ಕೊಳ್ಳಿ ಇಲ್ಲಿ ತನ್ನಷ್ಟಕ್ಕೆ ಬಿದ್ದದ್ದು. ಹೇಗೆ ಅಲ್ಲ, ನಾನು ಆಗಷ್ಟೇ ಪುಟ್ಟಕ್ಕನನ್ನು ಅಲ್ಲಿ ಕಟ್ಟಿ ಹಾಕಿದ್ದೆ, ತನ್ನಷ್ಟಕ್ಕೆ ಬಿದ್ದಿದೆ. ಯಾರು ಮುಟ್ಟಬೇಕು ಅಂತ ಸಹ ಇಲ್ಲ. ಇಲ್ಲಿ ಈಗ ಸ್ಟ್ರೈಟ್ ಇತ್ತು, ಈಗ ಬಿದ್ದಿದೆ, ಸತ್ತು ಹೋಗಿಯೇ ಬಿದ್ದದ್ದು ತನ್ನಷ್ಟಕ್ಕೆ. ಚಹಾ ಕುಡ್ದಾಯಿತು. ಮತ್ತು ಈಗ ದನಗಳ ಹತ್ರ ಬಂದೆ. ಅವರನ್ನೊಂದು ಇಲ್ಲಿ ನೋಡಿ ಚಿಟ್ಟೆ, ಮೊನ್ನೆ ಅಂಗಳದಲ್ಲಿದ್ದ ಚಿಟ್ಟೆ ಎಲ್ಲ ಇಲ್ಲಿ ಉಂಟು. ಎಷ್ಟು ಚಿಟ್ಟೆ, ಫುಲ್ಲು ಚಿಟ್ಟೆ. ನೀವು ಸಹ ಎದ್ದು ಹೋಗಿರಾ? ಹಾಂ, ಕೊಳ್ಳಿ ಎಷ್ಟು ಉಂಟು. ಫೋನಲ್ಲಿ ನೋಡೋದಕ್ಕಿಂತ ಒರಿಜಿನಲ್ ಆಗಿ ನೋಡಬೇಕು, ಸೂಪರ್ ಮಾತ್ರ. ನಾನು ದನಗಳ ಹತ್ರ ಬಂದೆ. ಇವರು ನೀರು ಕುಡಿಲಿಕ್ಕೆ ಹೋಗ್ತಾರಾ ಎಂತ ಮಾಡ್ತಾರೆ ಗೊತ್ತಿಲ್ಲ. ಮಂಗುವನ್ನು ಬಿಟ್ಟದ್ದು, ಹಾಗೆ ಅವಳು ನೀರು ಕುಡ್ದಿರ್ತಾಳೆ, ಪುಟ್ಟಕ್ಕನನ್ನು ಬಿಟ್ಟದಿಲ್ಲ. ಹೋಗ್ತಾರಾ ಎಂತ ಮೇಯ್ತಾರಾ ಗೊತ್ತಿಲ್ಲ, ನೋಡುವ. ಕೊಕ್ಕರೆ ನೋಡಿ ಇಲ್ಲಿ. ಹಾಯ್ ಶುಭಮ್ಮ. ದನಗಳ ಹತ್ರದಿಂದ ಸೀದಾ ಮನೆಗೆ ಬಂದು ಇವಳಿಗೊಂದು ಕುಡಿಲಿಕ್ಕೆ ಕೊಟ್ಟೆ, ಇಲ್ಲಾಂದರೆ ಇವಳು ಬಿಡುವುದಿಲ್ಲ, ಅಭ್ಯಾಸ ಆಗಿದೆ ಅಲ್ಲ ಇವಳಿಗೆ. ಅದಕ್ಕೆ ಇನ್ನು ನಾನು ಹುಲ್ಲಿಗೆ ಹೋಗಬೇಕು. ಇದು ಗೋಧಿ ಬೂಸ ಉಂಟಲ್ಲ, ಅದಕ್ಕೆ ನೀರು ಹಾಕಿ ಕೊಡೋದು, ಬೇರೆ ಎಂತ ಮಿಕ್ಸ್ ಮಾಡೋದಿಲ್ಲ, ಹಸಿವಿಗೆ ಆಗ್ತದಲ್ಲ. ಮತ್ತು ನಾವು ಸಂಜೆ ದನಗಳಿಗೆ ಕುಡಿಲಿಕ್ಕೆ ಸಹ ಇದೇ ಮಿಕ್ಸ್ ಮಾಡಿ ಕೊಡೋದು, ಅಕ್ಕಿಯ ತೆಲಿಗೆ, ಅದಕ್ಕೆ ನಾವು ಅಕ್ಕಚಿ ಕೊಡೋದು ಅಂತ ಹೇಳೋದು. ನಾನು ತೋಟಕ್ಕೆ ಹುಲ್ಲಿಗೆ ಬಂದೆ. ಮೊನ್ನೆ ಇಲ್ಲೇ ಹಿರಿದದು ನಾನು ಮತ್ತು ಗಣಿಯವರು, ಆದರೆ ನೆಕ್ಸ್ಟ್ ನಿನ್ನೆ ಸಹ ಇಲ್ಲೇ ಹಿರಿದದು. ಇಲ್ಲಿಂದ ಕಂಟಿನ್ಯೂ ಮಾಡುವ ಅಂತ. ತುಂಬ ಹುಲ್ಲು ಇರಲಿಕ್ಕಿಲ್ಲ, ನಂಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು, ಕೈ ನೋವಲ್ಲ. ಹಾಗೆ ನಾನೇ ತಗೊಂಡು ಬಂದೆ, ಚೂರೆ ಹುಲ್ಲು ಮಾಡಿದ್ದೆಲ್ಲ ಹೊತ್ಕೊಂಡು ಬರಲಿಕ್ಕೆ ಈಸಿ ಆಗ್ತದೆ. ಹಾಗೆ ಇವರು ಬಂದರು, ಇವರನ್ನು ಕಟ್ಟಿ ಹಾಕಿದೆ. ಅವಳಲ್ಲಿ ಮೇಯ್ತಿದ್ದಾಳೆ. ಹಾಗೆ ಅವಳಿಗೊಂದು ಚೂರು ಹಾಳೆ ಹಾಕಿವ, ಹಾಳೆ ಹಾಕೋದು. ಇದು ಇವತ್ತು ಇಷ್ಟು ಹೆಕ್ಕಿ ಆದ್ದು, ಇನ್ನೊಂದು ಚೂರು ಹೆಕ್ಕಲಿಕ್ಕೆ ಬಾಕಿ ಉಂಟು, ಅದು ನಾಳೆಗೆ ಕಂಪ್ಲೀಟ್ ಆಗ್ಬೋದು. ಇಷ್ಟು ಅಡಿಕೆ ಈ ಸಲ. ಟಿಂಕಿಗೆ ನೋಡಿ ಖುಷಿ. ಎಂತ ಟಿಂಕಿ? ಹಾಂ, ನಾನು ಹಾಲು ಕೊಟ್ಟು ಡೈರಿಯಿಂದ ಬಂದೆ, ಅದಕ್ಕೆ ಹೀಗೆ ಮಾಡ್ತಿದ್ದಾನೆ ಇವ. ಹಾಂ ಚಿಕ್ಕು ಕುರಾ.
ಎಂತ ಎಂತ ಮಾಡ್ತಿದ್ದಾಳೆ ಗುಂಡಮ್ಮ? ಹಾಲು ಕುಡ್ದಿ? ಹಾಂ, ಬಾ ಇಲ್ಲಿ ಬಾ ಗುಂಡಮ್ಮ. ಶುಬ್ಬಿ ಗಂದಿ, ಅವಳಿಗೆ ಸಹ ಓಡಬೇಕು ಅಂತ ಆಸೆ ಆಯಿತಾ. ಅವರಿಬ್ಬರು ಓಡಾಡ್ತಿದ್ದಾರೆ. ಟಿಂಕಿ ಕೂರ ಬಿಟ್ಟರೆ ಎಲ್ಲ ಗಿಡ ಎಲ್ಲ ಹುಡಿ ಮಾಡ್ತಾಳೆ ಅಂತ, ಹೂವಿನ ಗಿಡ ಮೇಲೆ ಎಲ್ಲ ಹಾರಿ ಹೋಗ್ತಾಳೆ. <laughs> ಇಲ್ಲೇ ನೋಡಿ ಎಂಜಾಯ್ ಮಾಡಲಿ.